ಕೂದಲಿಗೆ ಯಾವುದೇ ಸಮಸ್ಯೆ ಇರಲಿ, ಇದು ವಿಶ್ವದ ಅಂದರೆ WORLD BEST HAIR TONER ಅಂತ ಹೇಳ್ಬೋದು. ನಿಮ್ಮ ಹೇರ್ಸ್ ಇಷ್ಟೊಂದು ದಪ್ಪ ಬರ್ತಾವೆ, ಇಷ್ಟೊಂದು ಉದ್ದ ಬರ್ತಾವೆ, ಇಷ್ಟೊಂದು ಶೈನಿ ಸಿಲ್ಕಿ ಆಗ್ತಾವೆ. ನಿಮ್ಮ ಹೇರ್ಸ್ ಪ್ಯಾಚಿ ಪ್ಯಾಚಿಯಾಗಿ ಬೋಳ್ ಆಗ್ತಾಯಿದ್ರು ಸಹಿತ ಅದನ್ನು ನಿಲ್ಲಿಸಿ ಅದನ್ನು ರೀಗ್ರೋತ್ ಮಾಡಿ ನಿಮ್ಮ ಒಂದು ಹೇರ್ ಬುಡನ ಗಟ್ಟಿ ಮಾಡುವಂಥ ಒಂದು ಒಳ್ಳೆ ಹೇರ್ ಟೋನರ್ ಇದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಲೈಕು ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡಿ ಮಾಡಿ ನೋಡಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದರೆ ನಿಮಗೆ ಯಾವಾಗ ಯಾವ ಥರ ಹೆಂಗೆ ಇದನ್ನು ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ನಾನಿಲ್ಲಿ ರೋಸ್ಮೇರಿ ಲೀವ್ಸ್, ನಾನಂತೂ ಇದಕ್ಕೆ ಹೆಸರಿಟ್ಟೇನಿ ರೀ ಹುಲ್ಲು ಅಂಥೇಳಿ. ಇಷ್ಟೊಂದು ಒಳ್ಳೆ ಎಫೆಕ್ಟಿವ್ ಅದ ರೀ ಇದು. ನಮ್ಮ ಒಂದು ಹೇರ್ಸ್ ಬುಡ, ಹೇರ್ ರೂಟ್ಸ್ ಏನಿರುತ್ತಲ್ಲ ರೀ, ಅದಕ್ಕೆ ಒಂದು ಟಾನಿಕ್ ಇದ್ದಂಗೆ ರೀ ಇದು. ನೀವು ಏನು ಬೇಕಾದ ಹಚ್ಕೊಳ್ರಿ, ಅದು ಎಲ್ಲ ಬಿಟ್ಟು ಎಲ್ಲದಕ್ಕಿಂತ ಮೇನ್ ಪವರ್ಫುಲ್ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದೇನಂದ್ರೆ ರೋಸ್ಮೇರಿ ಲೀವ್ಸ್ ಅಂತ ಹೇಳಿದೆ. ಇವಾಗ ಟ್ರೆಂಡಿಂಗ್ ಒಳಗೆ ಜಾಸ್ತಿ ಅದ ರೀ ಇದು. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ನೋಡಿರ್ತೀರಿ ಆಲ್ರೆಡಿ. ನಾನು ಇದನ್ನು ಆನ್ಲೈನ್ನಾಗ ಪರ್ಚೇಸ್ ಮಾಡೀನಿ. ಭಾಳ ದುಡ್ಡು ಇಲ್ಲರಿ ಇದು. ನೀವು ಒಂದು ವೇಳೆ ಇದ್ರದ್ದು ಎಸೆನ್ಸ್ ಅಥವಾ ಆಯಿಲ್ ತೊಗೊಳಿಕ್ಕೆ ಹೋದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ, ಕಾಸ್ಟ್ಲಿ ಆಗುತ್ತೆ. ಸೊ ನಾನಿಲ್ಲಿ ಅಫೋರ್ಡೆಬಲ್ ಆಗಿರಬೇಕು ಅನ್ನೋ ಸಲುವಾಗಿ ನಿಮಗೆ ಲೀವ್ಸದ್ದು ತೊಗೊಂಡು ಬಂದೀನಿ. ಇದು ಪ್ರೈಸ್ ಬಂದುಬಿಟ್ಟು ಕಡಿಮೆ ಅದ. ಸೊ ನೀವು ಕೂಡ ಆನ್ಲೈನಾಗ ಪರ್ಚೇಸ್ ಮಾಡಿರಿ. ಇದು ಇಷ್ಟು best world effective hair effective toner ಅಂತಲೇ ಹೇಳ್ಬೋದು ರೀ. ಖರೆ ಅಂದ್ರೆ ಇದನ್ನು ಶೇರ್ ಮಾಡಲಿಕ್ಕೆ ನನಗಂತೂ ಭಾಳ ಖುಷಿ ಆಗ್ಲಿಕ್ಕತ್ತದ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ನಾವಿಲ್ಲಿ ಯೂಸೇ ಮಾಡಿಲ್ಲ. ಸೊ ನೋಡ್ರಿ ಫಟಾಫಟ್ ಅಂತ ಹೆಂಗೆ ಮಾಡೋದಂತ ನೋಡ್ಕೊಂಬಂದ್ಬಿಡೋನು, ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ. ನಾನಿಲ್ಲಿ ಒಂದು ಪಾತ್ರೆ ಒಳಗೆ 1ರಿಂದ 1.5 ಗ್ಲಾಸ್ ನೀರು ಹಾಕೊಳಿಕತ್ತೀನಿ ರೀ. ಈ ಒಂದು ಹೇರ್ ಟೋನರ್ ಏನದ ಅಲ್ರಿ, ನಿಮ್ಮ ಹೇರ್ಸಲ್ಲಿ ಅಂದ್ರೆ ಬೊಕ್ಕು ತಲೆಗೂ ಜೀವ ತರಿಸುವಂಥ ಒಂದು ಒಳ್ಳೆ ಒಂದು ಹೇರ್ ಟೋನರ್ ರೀ ಇದು. ಇದನ್ನು ನೀವು ಯೂಸ್ ಮಾಡೇ ಮಾಡಿರಿ, ಮಾಡಲೇಬೇಕು ರೀ. ಯಾರಿಗೆ ಜಾಸ್ತಿ ಹೇರ್ ಫಾಲ್ ಆಗ್ಲಿಕ್ಕತ್ತದ, ಜಾಸ್ತಿ ತೆಳ್ಳಗೆ ಇದಾವ, ದಪ್ಪ ಇಲ್ಲ, ಎಲ್ಲ ಒಬ್ಬೊಬ್ಬರಿಗೆ ಪ್ಯಾಚಿ ಪ್ಯಾಚಿ ಆಗಿಬಿಟ್ಟಿರ್ತಾರೆ, ಅಲ್ಲಲ್ಲಲ್ಲಿ ಕೂದಲು ಹೋಗ್ಬಿಟ್ಟಿರ್ತಾವೆ, ಅಂಥವ್ರಿಗೆ ಹೇಳಿ ಮಾಡಿಸೋಂಥ ಒಂದು ಹೇರ್ ಟೋನರ್ ಇದು. ಇದನ್ನು ನೀವು ಯೂಸ್ ಮಾಡಿರಿ, ಒಂದೇ ವಾರದಲ್ಲಿ ನಿಮ್ಗೆ ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಕೊಡುತ್ತಾ ಇದೆ. ಖರೇನ ನಿಮ್ಮನ್ನೇ ನೀವು ನಂಬೋಕ್ಕಾಗೋದಿಲ್ಲ. ಏನು ಇಷ್ಟು ದಿನ ಬಿಟ್ಟು ನಾ ಎಲ್ಲೆಲ್ಲೋ ಸಾವಿರಗಟ್ಟಲೆ ಖರ್ಚು ಮಾಡಿದೆ, ಲಕ್ಷಗಟ್ಟಲೆ ಖರ್ಚು ಮಾಡಿದೆ, ರೀಬಾಂಡಿಂಗ್ ಮಾಡಿಸಿದೆ, ಕೆರಟಿನ್ ಟ್ರೀಟ್ಮೆಂಟ್ ಮಾಡಿಸಿದೆ ಅಂಥೇಳಿ ನಿಮ್ಮನ್ನು ನೀವೇ ಬೈಕೊಳ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ರೋಸ್ಮೇರಿ ಹೇರ್ ಟೋನರ್ ಅಂತಲೇ ನೀವು ಇದನ್ನು ಹೇಳ್ಬೋದು. ಸೊ ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಕೊಂಡು ಚೆಂದಂಗೆ ಇದನ್ನು ಕುದಿಸ್ಕೊಂಡು ಬರೋಣ್ರಿ. ಇದನ್ನು ಕುದಿಸುವಾಗ ನೀವು ಗ್ಯಾಸನ್ನು ಫುಲ್ ಸ್ಲಿಮ್ ಇಟ್ಕೋರಿ.
ಫುಲ್ ಸಿಮ್ ಇಟ್ಕೊಂಡು ಇದನ್ನು ಮುಚ್ಚಳ ಮುಚ್ಕೊಂಡು ನೀವು ಕುದಿಸ್ಕೋಬೇಕಾಗುತ್ತೆ. ಖರೇನ ಇಷ್ಟು ಒಳ್ಳೆ ಒಂದು ವಾಟರ್ ರೀ ಇದು. ಇದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಕೊನೆವರೆಗೂ ಈ ಜಸ್ಟ್ ಇದು ಒಂದನ್ನೇ ಯೂಸ್ ಮಾಡ್ತೀರಿ. ನೀವು ಯಾವ ಹೇರ್ ಆಯಿಲು ಬೇಡ, ಯಾವ ಒಂದು ಹೇರ್ ಪ್ಯಾಕ್ ಬೇಡ, ಏನು ಬೇಡ ನಿಮಗೆ. ಜಸ್ಟ್ ಈ ಒಂದು ಹೇರ್ ಟೋನರ್, ಈ ಒಂದು ನೀರು, ಈ ಒಂದು ವಾಟರ್ ಇದ್ರೆ ಸಾಕ್ರಿ ನಿಮಗೆ. ಎಲ್ಲ ಸಮಸ್ಯೆಗೂ ಹೇಳಿ ಮಾಡಿಸಿದಂಥ ಒಂದು ರಾಮಬಾಣ, ಒಂದು ಮನೆ ಮದ್ದು, ಒಂದು ಪವರ್ಫುಲ್ ಇಂಗ್ರೀಡಿಯೆಂಟ್ಸ್, ಒಂದು ಒಳ್ಳೆಯ ಊಟ. ಇದಕ್ಕೆ ಎಷ್ಟು ಹೆಸರು ಕೊಟ್ಟರು ಕಡಿಮೆನೇ ರೀ. ಹೋಗಿ ಇದ್ರ ಬಗ್ಗೆ ನೀವು ಸರ್ಚ್ ಮಾಡಿರಿ ಗೂಗಲ್ನಾಗ, ಇದ್ರ ಬಗ್ಗೆ ಎಷ್ಟು ಹೇಳ್ತಾರೆ ನೀವು ಹೌಹಾರ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಒಳ್ಳೆಯ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು ನಿಮ್ಮ ಹೇರ್ಸ್ಗೆ ಇದು. ನಿಮ್ಗೆ ಇಷ್ಟು ದಿನ ಗೊತ್ತಿರೋದಿಲ್ಲ, ಗೊತ್ತಾದ ಮೇಲೆ ನಿಮ್ಮನ್ನು ನೀವು ಬೈಕೊಳ್ತೀರಿ ಅಂತ ಹೇಳಿದೆ ನಾನು. ನೀವು ಯಾವುದನ್ನು ಏನು ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇವಾಗ ನೋಡಿರಿ ಚಳಿಗಾಲದ, ಆಮೇಲೆ ನಾವು ಬದುಕುವಂಥ ಲೈಫ್ ಸ್ಟೈಲ್ ಹೆಂಗದಪ್ಪ ಅಂತಂದ್ರೆ ಮನೆಯೊಳಗೆ ಕುಂತ್ರೆ ಆಗೋದಿಲ್ಲ ರೀ. ಎಲ್ಲರೂ ಹೊರಗಡೆ ದುಡಿಯೋಕೆ ಹೋಗೇ ಹೋಗ್ತಾರೆ. ಸೊ ಅಂಥವ್ರಿಗೆಲ್ಲ ಮನೆಯೊಳಗೆ ನಾವು ಹೇರ್ ಏನದು ಹೇರ್ ಆಯಿಲ್ ಹಚ್ಕೊಂಡು ಕುಂದ್ರಲಿಕ್ಕೆ ಆಗೋದಿಲ್ಲ ಅನ್ನೋರ್ಗೆ ಇದು ಬೆಸ್ಟ್ ಹೋಮ್ ರೆಮಿಡಿ ರೀ, ಬೆಸ್ಟ್ ಒಂದು ಹೇರ್ ಟೋನರ್. ಇದನ್ನ ಹಚ್ಕೊಂಡು ನೀವು ಆರಾಮಾಗಿ ಕುಲ್ಲ ಅಂದ್ರೆ ಓಪನ್ ಹೇರ್ ಬಿಟ್ಕೊಂಡು ಅಡ್ಡಾಡ್ಬೋದು. ನಿಮಗೇನು ಹಚ್ಕೊಂಡ ತಕ್ಷಣ ನಿಮ್ಗೆ ಅನಿಸೋದೇ ಇಲ್ಲ ನಾವು ಏನೋ ಹಚ್ಕೊಂಡಿವಿ ಹೇರ್ಸ್ಗೆ ಅಂಥೇಳಿ. ಅಷ್ಟೊಂದು ಈಸಿ ವೇ ಅದ ರೀ. ಅಷ್ಟೊಂದು ನಿಮ್ಮ ಹೇರ್ ಸಹಿತ ಶೈನಿ ಆಗುತ್ತೆ ಇದನ್ನು ಹಚ್ಕೊಂಡು ಆದಮೇಲೆ. ನಾನಿಲ್ಲಿ ಇದನ್ನು ಕುದಿಸ್ಕೊಂಡೇನಿ. 7ರಿಂದ 8 ನಿಮಿಷ ಚಂದಿಗೆ ಕುದಿಸ್ಕೊಳ್ರಿ. ಇದನ್ನು ಸ್ವಲ್ಪನೂ ಬಿಡುವಿಲ್ದಂಗೆ ಇದನ್ನು ಮುಚ್ಚಬೇಕ್ರಿ. ಇಲ್ಲಾಂದರೆ ಇದ್ರೊಳಗಿರುವಂಥ ಒಳ್ಳೆಯ ಒಂದು ಗುಣ ಏನಿರ್ತದೆ ಆವಿಯಾಗ ಹೋಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ಮುಚ್ಕೊಂಡು ಸಿಮ್ ಉರಿ ಒಳಗೆ ಇದನ್ನು 7ರಿಂದ 8 ನಿಮಿಷ ಕುದಿಸ್ರಿ. ಕುದಿಸಿ ಓವರ್ ನೈಟ್ ಬಿಟ್ಬಿಡ್ರಿ ಹಾಗೇನೆ. ನೀವು ಒಂದೇ ಬೆಳಗ್ಗೆ ಮಾಡ್ಲಿಕ್ಕತ್ತಿದ್ರೆ ರಾತ್ರಿ ತನಕ ಹಾಗೆ ಬಿಡಿರಿ, ಅಥವಾ ನೀವು ರಾತ್ರಿ ಮಾಡಿದ್ರೆ ಪೂರ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಇದನ್ನು ಶೋಧಿಸ್ಕೋರಿ. ಶೋಧಿಸ್ಕೊಂಡು ಇದನ್ನು ಒಂದು ಸ್ಪ್ರೇ ಬಾಟಲ್ನಾಗ ಹಾಕ್ಕೊಳ್ರಿ, ಅಥವಾ ನಿಮ್ಗೆ ಹೆಂಗೆ ಈಸಿ ಆಗುತ್ತೋ ಹಂಗೆ ಯೂಸ್ ಮಾಡ್ಬೋದು. ಸ್ಪ್ರೇ ಮಾಡ್ಕೋಬೋದು ನೀವು ಹೇರ್ ಬುಡಕ್ಕೆ. ಇಲ್ಲಪ್ಪ ಅಂತಂದರೆ ನೀವು ಈ ಥರ ನಾನು ಮಾಡಲಿ ತೋರಿಸ್ಲಿಕ್ಕತ್ತೀನಿ ನೋಡಿರಿ, ಈ ಥರನೂ ಮಾಡ್ಕೋಬಹುದು. ಇಲ್ಲಪ್ಪ ಅಂದ್ರೆ ಕಾಟನ್ ಬಾಲ್ಸ್ ಮಾಡಿಕೊಂಡು ನೀವು ಆ ಥರನೂ ಯೂಸ್ ಮಾಡ್ಬೋದು. ಬೆಟರ್ then ನನ್ನ ಕಡೆಯಿಂದ ಒಂದು ಸಜೆಷನ್ ಅಂದ್ರೆ ಸ್ಪ್ರೇ ಬಾಟಲಲ್ಲಿ ಹಾಕೋರಿ. ನಾ ಯಾಕೆ ಸ್ಪ್ರೇ ಬಾಟಲ್ ಇಲ್ಲಿ ತೋರಿಸಿಲ್ಲ ಅಂದ್ರೆ ಪ್ರತಿಯೊಬ್ಬರ ಕಡೆಯೂ ಸ್ಪ್ರೇ ಬಾಟಲ್ ಇರೋದಿಲ್ಲ. ಸೊ ಅವರಿಗೂ ಒಂದು ಧೈರ್ಯ ಬರಲಿ ಅನ್ನೋ ಸಲುವಾಗಿ ನಾನಿಲ್ಲಿ ಕೈಯಿಂದನೇ ಹಚ್ಚಿ ತೋರಿಸ್ಲಿಕ್ಕತ್ತೀನಿ. ನೀವು ಎಣ್ಣೆನೇ ಯಾವ ಥರ ಹಚ್ಕೋತೀರಿ ನೋಡ, ಜಸ್ಟ್ ಟ್ಯಾಪ್ ಮಾಡಿ ಸಾಕು ರೀ. ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು. ಇದನ್ನು ಹಚ್ಕೊಂಡು ಅಥವಾ ಸ್ಪ್ರೇ ಮಾಡ್ಕೊಂಡು ಓವರ್ ನೈಟ್ ಬಿಡ್ಬೋದು ನೀವು, ಅಥವಾ ನೀವು ಡೇ ಒಳಗೂ ಹಚ್ಕೊಳ್ಬೋದು, ನೈಟ್ ಒಳಗೂ ಹಚ್ಕೊಳ್ಬೋದು. ನೀವು ಹೆಂಗೆ ಹಚ್ಕೊಂಡ್ರು ಇದು ಇಷ್ಟೊಂದು ಸೂಪರಾಗಿರ್ತಾನೆ. ಯಾವಾಗ ಬೇಕಾದ ಹಚ್ಕೊಳ್ಬೋದು. ಹಚ್ಕೊಂಡು ಆಗಿಂದಾಗೇ ನೀವು ಹೊರಗೆ ಹೋಗ್ಬೋದು, ಆಫೀಸ್ಗೆ ಹೋಗ್ಬೋದು, ಅಡ್ಡಾಡೋಕೆ ಹೋಗ್ಬೋದು, ಎಲ್ಲ ಕಡೆಯೂ ಹೋಗ್ಬೋದು. ಇದು ನಿಮಗೆ ಹಚ್ಕೊಂಡೀವಿ ಅಂತ ನಿಮಗೆ ಯಾವುದು ಒಂದು ಫೀಲೇ ಅನ್ಸಂಗಿಲ್ಲ ರೀ. ಅಷ್ಟೊಂದು ವೇಟ್ಲೆಸ್ ರೀ ಇದು.
ವೇಟೇ ಇರೋಂಗಿಲ್ಲ ನಿಮಗೆ, ಅಂದರೆ ಹ್ಯಾವಿ ಹ್ಯಾವಿ ಏನು ಅನ್ಸಂಗಿಲ್ಲ. ಜಸ್ಟ್ ನಾ ಹೇಳ್ದಲ್ಲ, ನೀರು ನಾವು ಸ್ನಾನ ಮಾಡಿದಾಗ ನಮ್ಮದು ನೀರು ಬಿದ್ದಾಗ ನಮ್ಮ ಹೇರ್ಸಲ್ಲಿ ವಜ್ಜಾದರೂ ಅನ್ಸುತ್ತೆ ರೀ, ಬಟ್ ಇದು ಹಂಗೆ ಅನ್ಸೋದೇ ಇಲ್ಲ ನಿಮ್ಗೆ. ಅಷ್ಟೊಂದು ಸೂಪರ್ ಆಗಿರೋಂಥ ವರ್ಲ್ಡ್ ಬೆಸ್ಟ್ ಹೇರ್ ಟೋನರ್ ರೀ ಇದು. ಅಷ್ಟೊಂದು ಸಖತ್ತಾಗಿದೆ, ಅಷ್ಟೊಂದು ಸೂಪರಾಗಿದೆ. ಇದ್ರ ಬಗ್ಗೆ ಎಷ್ಟು ಹೇಳಲಿಕ್ಕತ್ರೂ ನಾನು ಕಡಿಮೆನೇ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ನಮ್ಮ ರೂಟ್ಸಿಗೆ ಹೇಳಿ ಮಾಡಿಸೋಂಥ, ನಮ್ಮ ಹೇರ್ಸಿಗೆ ಹೇಳಿ ಮಾಡಿಸೋಂಥ ಒಳ್ಳೆಯ ಒಂದು ಎಫೆಕ್ಟಿವ್ ನೀರು, ವಾಟರ್ ಇದು. ಇದನ್ನು ಹಚ್ಕೊಂಡು ಸ್ಪ್ರೇ ಮಾಡಿಕೊಂಡು ಅಥವಾ ಇದನ್ನು ನಿಮ್ಮ ಹೇರ್ ಲೈನ್ ಅಂತ ಹೇಳ್ತೀರ, ಆ ಹೇರ್ ಲೈನ್ಗೆ ಹಚ್ಕೊಳ್ರಿ. ನಿಮ್ಮ ಪ್ಯಾಚಿ ಪ್ಯಾಚಿ ಎಲ್ಲಾಗ್ಯದ ಅಲ್ಲಿ ಹಚ್ಚಿರಿ ನೀವು. ನಿಮ್ಮ ವಾರದೊಳಗೆ ನಿಮ್ಗೆ ಒಳ್ಳೆ ಸಣ್ಣ ಸಣ್ಣ ಹೆಂಗಪ್ಪ ಅಂತಂದ್ರೆ ನೀವು ಇದನ್ನು ವೀಕ್ಲಿ 2 to 3 times ಅಷ್ಟೇ ಸ್ಪ್ರೇ ಮಾಡ್ಕೊಳ್ರಿ. ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರೇಜ್ ಮಾಡಬಹುದು, ಹೊರಗಡೆ ಇಡಲಿಕ್ಕೆ ಹೋಗಬ್ಯಾಡ್ರಿ. ನೀವು ಹಚ್ಕೋಕ್ಕಿಂತ ಮುಂಚೆನೇ 1 ತಾಸು ಅಥವಾ ಅರ್ಧ ತಾಸು ಹೊರಗಡೆ ಎತ್ತಿಡ್ರಿ ಅದನ್ನು. ಆಮೇಲೆ ಸ್ಪ್ರೇ ಮಾಡಿಕೊಂಡು ಆರಾಮಾಗಿ ನೀವು ಆಫೀಸ್ಗೆ ಹೋಗ್ಬೋದು. ಜಸ್ಟ್ ಒಂದು 2 ಮಿನಿಟ್ಸ್ ಒಳಗೆ ಇದಾಗಲೇ ನಿಮಗೆ ಒಣಗಿ ಬಿಟ್ಟಿರುತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ ನಾವು ಹಚ್ಕೊಂಡಿದ್ವಿ, ನಾವು ಸ್ಪ್ರೇ ಮಾಡ್ಕೊಂಡಿವಿ ಅಂಥೇಳಿ. ನೀವು ಆರಾಮ್ ಫಂಕ್ಷನ್ ಸಹಿತ ಅಟೆಂಡ್ ಮಾಡ್ಬೋದು ರೀ, ಎಲ್ಲನೂ ಅಟೆಂಡ್ ಮಾಡ್ಬೋದು. ಹಂಗಿರುತ್ತೆ ಈ ಒಂದು ಹೇರ್ ಟೋನರ್. ಅವಶ್ಯಕತೆ ಇಲ್ಲ ನಾವು ಇದನ್ನು ಶಾಂಪೂನೇ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಯಾವಾಗ ಸ್ನಾನ ಮಾಡ್ಬೇಕು ಅನ್ಸುತ್ತೆ, ಶಾಂಪೂ ಮಾಡ್ಬೇಕನ್ನುತ್ತೆ ಅವಾಗ ಮಾಡ್ಕೋಬೋದು ನೀವು. ಜಸ್ಟ್ ನಾ ಹೇಳ್ದೆ ಇಲ್ಲ, ಇದನ್ನು ವಾರದಲ್ಲಿ 2ರಿಂದ 3 ಸಾರಿ ಅಷ್ಟೇ ಅಪ್ಲೈ ಮಾಡಬೇಕು. ಡೈಲಿ ಅಪ್ಲೈ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದರೆ ಯಾವುದಾದ್ರೂ ಏನೇ ಆಗಲಿ ಲಿಮಿಟಲ್ಲಿದ್ರೇ ಅದಕ್ಕೆ ಒಂದು ಒಳ್ಳೆಯ ಒಂದು ಬೆಲೆ ಬರುತ್ತೆ ರೀ. ಸೊ ಹಾಗಾಗಿ ನಿಮ್ಮ ಹೇರ್ ಲೈನ್ಗೆ ಹಚ್ಕೊಳ್ರಿ. ವಾರದಲ್ಲಿ ಹೊಸ ಕೂದಲು ಬರೋದು ನೋಡಿ ನಿಮಗೆ ನೀವೇ ಶಾಕ್ ಆಗ್ತೀರಿ. ನೀವು ಮಸಾಜ್ ಮಾಡುವಾಗ ಹಿಂಗೆ ಕೈ ಹಾಕ್ಕೊಳ್ತಿರಲ್ಲ, ನಿಮ್ಮ ಹೇರ್ ಬುಡಕ್ಕೆ ಅವಾಗ ಸಣ್ಣ ಸಣ್ಣ ಹೇರ್ಸ್ ಬಂದಿರ್ತಾವೆ, ಅವು ಚುಸ್ತಾವೆ ನೋಡಿರಿ ಕೈಗೆ, ಅವಾಗ ನಿಮಗೆ ಶಾಕ್ ಆಗುತ್ತೆ ಖರೇನ. ಮತ್ತು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್.